ಅತ್ರೇನೆ ತಾಯಿನೂ ಮಗುಗೆ ಹಾಲು ಕೊಡ್ತಾಳೆ ಅಂತ ಗಾದೆ ಇದೆ ನಮ್ಮಲ್ಲಿ. ಆದ್ರಿಂದ ಅಲ್ಲಿ ನೀನು ವೀಕಾಗಿ ಕೂತ್ಕೊಂಡು ಬರೀ ಕೆಲಸ ಮಾಡ್ತೀನಿ ಅಂತ ಕೂತ್ಕೋಬಿಟ್ಟು, ಯಾವಾಗಲಾದ್ರೂ ನೀನು ಹೇಳಿ ನಿನ್ನ ಮಾತನ್ನು, ನಿನಗೇನು ಒಂದು ಕೆಲಸ ಇಲ್ಲದಿದ್ರೆ 10 ಕೆಲಸ ಬೇರೆ ಕಡೆ ಸಿಗತ್ತೆ ಅನ್ನೋ ಧೈರ್ಯ ಇಟ್ಕೊ. ಆ ಧೈರ್ಯದಿಂದ ಹೇಳು, ನೋಡಿ ನಾವು ಈ ಕೆಲಸ ಮಾಡಿದ್ದೀವಿ, ನಿಮ್ಗೆ ಇದು ಇಷ್ಟ ಆಗಲಿಲ್ಲ ಅಂದರೆ ನಾನು ಬೇರೆ ಕಡೆ ಹೋಗ್ತೀನಿ ಅಂತ. ನೀನು ನಮ್ಮಲ್ಲಿ ಆತ್ಮವಿಶ್ವಾಸ ಇದ್ದರೆ ನಾವು ಬೇರೆಯವ್ರ ಹತ್ರ ಏನೋ ಹುಳುವಿನ ಹಾಗೆ ಹೋಗಿ ವ್ಯವಹಾರ ಮಾಡೋಕ್ಕೆ ಹೋಗೋದಿಲ್ಲ. ಯಾರು ಆತ್ಮವಿಶ್ವಾಸದಿಂದ ಇರ್ತಾರೋ ಅವ್ರನ್ನ ಉಳಿಸ್ಕೊಳ್ಳಿಕ್ಕೆ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಅವ್ರು ಬಿಟ್ಟು ಹೋಗ್ತೀನಿ ಅಂದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಇಲ್ಲ, ಏನಾದರೂ ಮಾಡಿ ಇವ್ರಿಗೊಂದಷ್ಟು ದುಡ್ಡು ಕೊಟ್ಟು ಇವ್ರನ್ನ ಉಳಿಸ್ಕೊಳ್ಳೋಣ ಅಂತ ಅವ್ರಿಗೆ ಅನ್ನಿಸ್ತದೆ. ನಾನೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದೀನಿ ಅಂತಂದರೆ ಸಾಲದು, ಯುಕ್ತಿಯಿಂದ ನೀನು ಕೆಲಸ ಮಾಡ್ತೀಯ ಅನ್ನೋದನ್ನು ನೋಡು. ಇನ್ನೊಂದು ವಿಷಯ, ನಿನಗೇನು ಸಿಗಬೇಕು ಅದು ನಿನಗೆ ಸಿಗತ್ತೆ ಅಂತಕ್ಕಂಥ ದೃಢವಾದ ವಿಶ್ವಾಸ ಇಟ್ಕೊ. ಇವ್ರು ಕೊಡದಿದ್ರು ಭಗವಂತ ಕೊಡ್ತಾನೆ ಅಂತ ಒಂದು ವಿಶ್ವಾಸ ಇಟ್ಕೊ.